ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಕರ್ನಾಟಕ ಟಿಇಟಿಯನ್ನ ಯಾವಾಗ ನಡೆಸ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ವಿದ್ಯಾರ್ಥಿಗಳು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ನಾನು ಕೂಡ ಈ ಕುರಿತಂತೆ ಇಲಾಖೆಯೊಂದಿಗೆ ಮಾತನಾಡಿದ್ದೆ. ಅವರು ಮಾರ್ಚ್ ನಂತರದಲ್ಲಿ ಯಾವಾಗ ಬೇಕಾದರೂ ಕಾಲ್ಫಾರ್ಮ್ ಆಗಬಹುದು ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ರು. ಈ ನಡುವೆ ಸದ್ದಿಲ್ಲದೆ ಒಂದು ಜ್ಞಾಪನ ಪತ್ರ ಓಡಾಡ್ತಾ ಇದೆ ಇಲಾಖೆಯ ವ್ಯಾಪ್ತಿನಲ್ಲಿ. ಏನ್ ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಯಾವಾಗ ನಡೀಬಹುದು Karnataka T E T two thousand twenty four ಅನ್ನುವಂತಹ ಸಾಕಷ್ಟು ಮಾಹಿತಿಗಳು ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತಹ ಇನ್ನಷ್ಟು ವಿವರಗಳು ನಮಗೆ ಈ ಒಂದು ಮಾಹಿತಿಯೊಂದಿಗೆ ಸಿಗ್ತಾ ಇದಾವೆ. ಏನೇನ್ ಮಾಹಿತಿ ಇದೆ ಅನ್ನೋದನ್ನ ಲೈವ್ ಆಗಿ ಅದರ ಸಹಿತವಾಗಿ ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮೊದಲು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹಿಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ತೀರ್ಮಾನಿಸಿದ್ದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿಇಟಿನ ಜೂನ್ ಅಥವಾ ಜುಲೈನಲ್ಲಿ ಕನ್ಫರ್ಮ್ ಆಗಿ ನಡೆಸ್ತಾರೆ ಅನ್ನುವಂಥ ಮಾಹಿತಿ ನಮ್ಗೆ ಇದರಿಂದ ತಿಳಿದು ಬರ್ತಾ ಇದೆ. ಏನು ಉದ್ದೇಶ ಆಗಿತ್ತು ಈ ಸರ್ಕ್ಯುಲರ್ದು ಅಥವಾ ಜ್ಞಾಪನ ಪತ್ರದ್ದು ಅಂದ್ರೆ, ಈ ಕರ್ನಾಟಕ ಟಿಇಟಿನ ನಡೆಸೋದಕ್ಕೆ ಎಕ್ಸಾಮ್ ಸೆಂಟರ್ಸ್ ಇರ್ತಾವೆ ಅಥವಾ ಪರೀಕ್ಷಾ ಕೇಂದ್ರಗಳಂತ ಏನ್ ಕರಿತೀವಿ, ಆ ಪರೀಕ್ಷಾ ಕೇಂದ್ರಗಳ ಮಾಹಿತಿ ಆಯಾ ಜಿಲ್ಲೆಗಳು ತಮ್ಮಲ್ಲಿರುವಂತಹ ಟಿಇಟಿ ಎಕ್ಸಾಮ್ ಸೆಂಟರ್ಸ್ ಮಾಹಿತಿಯನ್ನ ಸಿ ಎಸ್ ಸಿ ಏನಿದೆ ಅಥವಾ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನಿದೆ ಅವರಿಗೆ ಸಲ್ಲಿಸಬೇಕು ಅನ್ನುವಂಥ ಮಾಹಿತಿ ಫೆಬ್ರವರಿ ಒಂದನೇ ತಾರೀಕಿಗೆ ಇದು ಈ ಜ್ಞಾಪನ ಪತ್ರ ಬಂದಿತ್ತು. ಅವರಿಗೆ ಒಂಬತ್ತು ಫೆಬ್ರವರಿ ಒಂಬತ್ತನೇ ತಾರೀಕಿನ ತನಕ ಕೂಡ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗಿತ್ತು. ಸೊ ಇದನ್ನ ಮುಂದುವರೆದು ಅಂದ್ರೆ ಕರ್ನಾಟಕ ಟಿಇಟಿಯನ್ನು ನಡೆಸೋದಕ್ಕೆ ಸಂಬಂಧಪಟ್ಟಂತೆ ಪೂರಕ ತಯಾರಿಯ ಜ್ಞಾಪನ ಪತ್ರ ಇದಾಗಿದ್ದು, ಈ ಟಿಇಟಿನ ಜೂನ್ ಮಾಹಿಯಲ್ಲಿ ನಡೆಸ್ತೀವಿ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಂದ್ರೆ ಕಳೆದ ವರ್ಷ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಟಿಇಟಿ ನಡೆದಿತ್ತು. ಇನ್ಫ್ಯಾಕ್ಟ್ ಅದು ಕೂಡ ಜುಲೈನಲ್ಲಿ ನೋಟಿಫಿಕೇಶನ್ ಆಗಿತ್ತು. ಈಗ ಜೂನ್ ನಲ್ಲಿ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಮಾರ್ಚ್ ಅಗೇನ್ ಏಪ್ರಿಲ್ ಅಥವಾ ಮೇನಲ್ಲಿ ನೋಟಿಫಿಕೇಶನ್ ಆಗ್ಬಹುದು. ಇನ್ ಕೇಸ್ ಜೂನ್ ನಲ್ಲೇ ನೋಟಿಫಿಕೇಶನ್ ಆದ್ರೂ ಕೂಡ ಜೂನ್, ಜುಲೈ, ಆಗಸ್ಟ್ ಒಳಗೇನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿಇಟಿ ಪರೀಕ್ಷೆ ನಡೆಯುತ್ತೆ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಜೊತೆಗೆ ಈ ವರ್ಷ ಪರೀಕ್ಷಾ ಕೇಂದ್ರಗಳ ಸಂಖ್ಯೆಯನ್ನು ಕೂಡ ಐದು ಪ್ರತಿಶತ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇತ್ತು. ಸೊ ಇದೊಂದು ಸರ್ಕಾರದಿಂದ ಸಿಕ್ಕಿರುವಂತಹ ಕ್ಲೂ ಆಗಿದ್ದು, ಸೊ ಯಾರೆಲ್ಲ ಟೈ ಕರ್ನಾಟಕ ಟಿಇಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತಯಾರಿನ ನಡೆಸ್ತಾ ಇದ್ರಿ, ನೀವು ಬಿ ಎಡ್ ಫಸ್ಟ್ ಇಯರ್ನಲ್ಲಿ ಓದ್ತಾ ಇದ್ರಿ ಅಥವಾ ಡಿ ಎಡ್ ಫಸ್ಟ್ ಇಯರ್ನಲ್ಲಿ ಓದ್ತಾ ಇದ್ರಿ ಅಂದ್ರೆ ನೀವು ಕೂಡ ಎಲಿಜಿಬಲ್ ಇರ್ತೀರಿ ಪರೀಕ್ಷೆನ ಬರೆಯೋದಕ್ಕೆ. ಜೊತೆಗೆ ಪಾಸ್ ಆದ್ರೆ ನಿಮ್ಮನ್ನು ಕೂಡ ಎಲಿಜಿಬಲ್ ಅಂತ ಕೌಂಟ್ ಮಾಡ್ತಾರೆ. ಅದ್ರ ಬಗ್ಗೆ ಏನು ಡೌಟ್ ಬೇಡ. ಈ ಹಿಂದಿನ ಸಾಕಷ್ಟು ಬಾರಿ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ವಿತ್ ಪ್ರೂಫ್ ಕೂಡ ನಿಮಗೆ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಕರ್ನಾಟಕ ಟಿಇಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹುಶಃ ಜೂನ್ ಅಥವಾ ಜುಲೈನಲ್ಲಿ ನಡೆಯುವ ಎಲ್ಲಾ ಸಾಧ್ಯತೆಗಳಿದೆ. ಈ ಕುರಿತಾದಂತೆ ಇಲಾಖೆಯಿಂದನೇ ಒಂದು ಮಾಹಿತಿಯೊಂದು ಹಂಚಿಕೆಯಾಗಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಯಾರೆಲ್ಲ ತಯಾರಿ ನಡೆಸ್ತಾ ಇದ್ರಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.